A one TV news ವೀಕ್ಷಕರಿಗೆ ಸ್ವಾಗತ. ವಚನ ಸಾಹಿತ್ಯದ ಮೌಲ್ಯಗಳು ಯುವ ಪೀಳಿಗೆಯ ಭವಿಷ್ಯಕ್ಕೆ ಅತ್ಯವಶ್ಯಕ. ಜನಪದ ಗಾಯಕರು ಹಾಗೂ ಜನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಆದ ಜಿ ಮುನಿರೆಡ್ಡಿ ಮಾತನಾಡಿ, ವಚನಗಳನ್ನು ಹಾಡಿ ಅವುಗಳ ಮಹತ್ವವನ್ನು ವಿದ್ಯಾರ್ಥಿಗಳು ತಿಳಿಸಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಮತ್ತು ಆ ಮೂಲಕ ತಮ್ಮ ಮುಂದಿನ ಭವಿಷ್ಯವನ್ನು ಸುಂದರವಾಗಿಸಿಕೊಳ್ಳಬಹುದೆಂದು ಕರೆ ನೀಡಿದರು. ನಗರದ ಚೇಳೂರು ರಸ್ತೆಯಲ್ಲಿರುವ ವಿಕ್ರಮ್ ಪದವಿ ಕಾಲೇಜಿನ ಸಹಯೋಗದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಚಕೋರ ಸಾಹಿತ್ಯ ವಿಚಾರ ವೇದಿಕೆ ವತಿಯಿಂದ ನಡೆದಂತಹ ಇಂದಿನ ಸಮಾಜಕ್ಕೆ ವಚನ ಸಾಹಿತ್ಯದಲ್ಲಿನ ಮೌಲ್ಯಗಳ ಪ್ರಸ್ತುತತೆ ಉಪನ್ಯಾಸ ಕಾರ್ಯಕ್ರಮವನ್ನು ರಾಷ್ಟ್ರಕವಿ ಕುವೆಂಪು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಉದ್ಘಾಟನೆ ಮಾಡಿ ಜನಪದ ಕಲಾವಿದರು ಹಾಗೂ ಜನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಜಿ ಮುನಿರೆಡ್ಡಿ ಮಾತನಾಡಿ ಹಾಡು ಹಾಡಿ ವಿದ್ಯಾರ್ಥಿಗಳನ್ನ ರಂಜಿಸಿದರು. ಕಾರ್ಯಕ್ರಮದ ಉಪನ್ಯಾಸದಲ್ಲಿ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕನ್ನಡ ಉಪನ್ಯಾಸಕ ವೆಂಕಟರಮಣಪ್ಪ ಮಾತನಾಡಿ, ವಿಶ್ವದಲ್ಲಿ ವಚನ ಸಾಹಿತ್ಯವೇ ಅತ್ಯಂತ ಮೌಲ್ಯಯುತ ಸಾಹಿತ್ಯವಾಗಿದೆ. ಈ ವಚನ ಸಾಹಿತ್ಯವು ಸರ್ವಕಾಲಕ್ಕೂ ಸರ್ವರಿಗೂ ಬದುಕಿನ ಹೆಗ್ಗುರುತುಗಳ ವಿಚಾರವಾಗಿದೆ. ಹೆಣ್ಣು ಮಾಯೆ, ಮಣ್ಣು ಮಾಯೆ, ಹೊನ್ನು ಮಾಯೆ ಅಲ್ಲ, ಪ್ರಸ್ತುತ ಸಮಾಜದ ನಾಗರಿಕರಲ್ಲಿ ಮನಸ್ಸು ಮಾಯೆ ಆಗಿದೆ. ಸತ್ಯವನ್ನ ಮರೆಮಾಚಿ ಸುಳ್ಳುಗಳನ್ನ ಬಣ್ಣಿಸುವಂತಹ ವ್ಯವಸ್ಥೆಗಳಿಗೆ ವಿದ್ಯಾರ್ಥಿಗಳು ಕಿವಿಗೊಡಬೇಡಿ. ನಿಮ್ಮ ಜೊತೆ ನಿಮ್ಮ ಕುಟುಂಬವೂ ಇದೆ ಎಂಬುದನ್ನು ಸದಾ ಸ್ಮರಿಸಿಕೊಂಡು ಸಾಧನೆಯತ್ತ ಸಾಗಬೇಕು. ವಚನ ಸಾಹಿತ್ಯದ ಮೌಲ್ಯಗಳು ಇಂದಿನ ಯುವ ಪೀಳಿಗೆಯ ಭವಿಷ್ಯಕ್ಕೆ ಅತ್ಯವಶ್ಯಕ. ಈ ನಿಟ್ಟಿನಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಚಕೋರ ಬಳಗದಿಂದ ಇಂದಿನ ಸಮಾಜಕ್ಕೆ ವಚನ ಸಾಹಿತ್ಯದಲ್ಲಿನ ಮೌಲ್ಯಗಳ ಪ್ರಸ್ತುತತೆ ಕುರಿತು ಉಪನ್ಯಾಸದ ಮೂಲಕ ಇಂದಿನ ಯುವ ಪೀಳಿಗೆಗೆ ವಚನ ಸಾಹಿತ್ಯದಲ್ಲಿನ ಮೌಲ್ಯಗಳು ಅವರ ಭವಿಷ್ಯದ ಬದುಕಿಗೆ ದಾರಿದೀಪವಾಗಲಿದೆ. ಅಲ್ಲಮ ಪ್ರಭುವಿನ ಗುರು ಶಿಷ್ಯರ ಸಂಬಂಧದ ಕುರಿತು ಮಾತನಾಡಿ, ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗದಲ್ಲಿ ಗುರು ಶಿಷ್ಯರ ಸಂಬಂಧಗಳ ಮಾರ್ಮಿಕತೆಯ ಬಗ್ಗೆ ವಿವರಿಸಿದರು. ಪ್ರಾಸ್ತಾವಿಕವಾಗಿ ಜಿಲ್ಲಾ ಸಂಚಾಲಕ ಪಾತಮುತ್ತಕಹಳ್ಳಿ ಮು ಚಲಪತಿಗೌಡ ಮಾತನಾಡಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಚಕೋರ ವಿಚಾರ ವೇದಿಕೆಯ ಸಾಹಿತ್ಯ ಕಾರ್ಯಕ್ರಮಗಳ ಮಹತ್ವದ ವಿಚಾರಗಳನ್ನು ಇಂದಿನ ಯುವ ಜನತೆಗೆ ಹಾಗೂ ಸಮಾಜಕ್ಕೆ ತಲುಪಿಸುವ ಕೆಲಸ ಮಾಡುತ್ತಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಿಕ್ರಮ್ ಪದವಿ ಕಾಲೇಜು ಪ್ರಾಂಶುಪಾಲ ಕೆವಿ ಚಲಪತಿ, ಹಿರಿಯ ಸಾಹಿತಿ ವಿ ವೆಂಕಟರತ್ನಂ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ಶ್ರೀನಿವಾಸ್ ವಿಎನ್, ಮಾಜಿ ಅಧ್ಯಕ್ಷ ಮುನಿಕೃಷ್ಣಮ್ಮ, ಕವಿ ನಲ್ಲೂರ್ ಕವಿ ನರುಲ್ಲಾ ಕವಿ ನೂರುಲ್ಲಾ, ವಿಕ್ರಮ್ ಕಾಲೇಜು ಉಪನ್ಯಾಸಕ ನಾಗರಾಜು ಪಾಪಣ್ಣ, ಚಕೋರ ಸಾಹಿತ್ಯ ವಿಚಾರ ವೇದಿಕೆ ಜಿಲ್ಲಾ ಸಂಚಾಲಕ ಈಧರೆ ಪ್ರಕಾಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಗುರು ಮತ್ತು ಶಿಷ್ಯರ ಸಂಬಂಧ ಏನೇನಾಯಿತು, ಹೆಂಗೆಂಗ್ ಬಂತು ಅನ್ನೋದನ್ನ ಹೇಳ್ತಾರೆ.
ಅದು ಮೊದಲನೇದು. ಕೃತಯುಗದಲ್ಲಿ ಕೃತಯುಗದಲ್ಲಿ ಮೊದಲನೇದು ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿದು ವಿದ್ಯೆಯ ಕಲಿಸಿದೊಡೆ. ಕೇಳಿಸ್ತದಲ್ಲ ಕೊನೆಯವ್ರಿಗೆ? Very good. ಬಡಿದು ವಿದ್ಯೆಯ ಕಲಿಸಿದೊಡೆ ಆಯಿತು ಮಹಾಪ್ರಸಾದವೆಂದನಯ್ಯ. ಚೆನ್ನಾಗಿ ಕೇಳಿಸ್ಕೊಳ್ಳಿ ಪಾಯಿಂಟ್ ಅನ್ನ. ಕೃತಯುಗದಲ್ಲಿ ಅಂದ್ರೆ ಮೊದಲನೇ ಯುಗದಲ್ಲಿ, ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿದು ವಿದ್ಯೆಯ ಕಲಿಸಿದೊಡೆ ಆ ಶಿಷ್ಯ ಆಯ್ತು ಮಹಾಪ್ರಸಾದ ಅಂತ ಇದ್ದಂತೆ. ಯಾಕೆ ಅಂತಂದ್ರೆ ಕೃತಯುಗದಲ್ಲಿ ಕ್ಷತ್ರಿಯರಾಗ್ಲಿ ಯಾರನ್ನಾಗ್ಲಿ ಅವರು ಕಾಡಿಗೆ ಹೋಗ್ಬೇಕಾಗಿತ್ತು, ಅಲ್ಲಿ ಋಷಿ ಮುನಿಗಳ ಹತ್ರ ಅವ್ರು ವಿದ್ಯಾಭ್ಯಾಸ ಮಾಡ್ಕೋಬೇಕಾಗಿತ್ತು. ಆವಾಗ ಯಾವುದೇ ಶಿಷ್ಯ ಗುರುಗಳ ಹತ್ರ ಹೋದಾಗ ಗುರುಗಳು ಹೋದ ತಕ್ಷಣ ವಿದ್ಯೆ ಹೇಳ್ಕೊಡ್ತಾ ಇರ್ಲಿಲ್ಲ, ಅವರು ಟೆಸ್ಟ್ ಮಾಡೋರು. ಏನಪ್ಪಾ ಅಂದ್ರೆ ಇವ್ರು ಹುಡುಗ ಮನಸ್ಸು ಹೆಂಗಿದೆ, ಇವ್ನು ಕಲಿಯಕ್ ಬಂದಿದಾನ ಅಥವಾ ಏನಾದ್ರೂ ಸುಮ್ನೆ ಸುಮ್ನೆ ಕಾಟಾಚಾರಕ್ಕೆ ಬಂದಿದಾನ ಅಂತೇಳಿ ಮನಸ್ಸನ್ನ ಹದ ಆಗಿದೆಯಾ ಇಲ್ಲ ಅಂತ ಟೆಸ್ಟ್ ಮಾಡೋರಂತೆ. ಆವಾಗ ದೊಣ್ಣೆ ತಗೊಂಡು ಎರಡು ಬಾರಿಸಿ, ಏ ಹೋಗು ಸೌದೆ ಹೊಡ್ಕೊಂಡ್ ಬಾ, ಆ ಕುಟೀರ ಕಟ್ಟು, ನೀರ್ ತಗೊಂಬಾ, ಕೆಲಸ ಎಲ್ಲ ಮಾಡ್ಬೇಕಾಗಿತ್ತು. ರಾಜನ ಮಗನಾಗಿದ್ರು, ಕ್ಷತ್ರಿಯ ಮಗನಾಗಿದ್ರು ಕೂಡ ಅವನು ಆಯ್ತು ಮಹಾಪ್ರಸಾದ. ಅಲ್ಲಿವರೆಗೂ ಕೂಡ ಗುರುಗಳು ಆ ವಿದ್ಯೆ ಹೇಳ್ಕೊಡ್ತಾ ಇರ್ಲಿಲ್ಲ. ಆದ್ರಿಂದ ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ಬಡಿದು ವಿದ್ಯೆಯ ಕಲಿಸಿದೊಡೆ ಆಯ್ತು ಮಹಾಪ್ರಸಾದವೆಂದನಯ ಬಗ್ಗಿ ನಮಸ್ಕಾರ ಮಾಡ್ತಾ ಇದ್ದ. ಆಮೇಲೆ ಕಾಲ ಸ್ವಲ್ಪ ಪರಿ ಪರಿವರ್ತನೆ ಆಯಿತು, ಕೃತಯುಗ ಆಗೋಯ್ತು, ತ್ರೇತಾಯುಗ ಬಂತು. ತ್ರೇತಾಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿಯಂಗಿಲ್ಲ, ಕಾಲ ಪರಿವರ್ತನೆ ಆಗೋಯ್ತು, ಬಡಿಯಂಗಿಲ್ಲ. ಬೈದು ವಿದ್ಯೆಯ ಕಲಿಸಿದೊಡೆ ಆಯ್ತು ಮಹಾಪ್ರಸಾದವೆಂದನಯ. ಬೈದು ಅಂತಾರೆ. ತ್ರೇತಾಯುಗ ಅಂದ್ರೆ ಯಾವ್ದು ಗೊತ್ತಾ? ಶ್ರೀರಾಮ ಮತ್ತು ಲಕ್ಷ್ಮಣ ಬರ್ತಾರೆ, ವಾಲ್ಮೀಕಿ ಮಹರ್ಷಿಗಳು ಬರ್ತಾರೆ, ಅಲ್ಲ ಇವರು ವಿಶ್ವಾಮಿತ್ರರು ಬರ್ತಾರೆ. ವಿಶ್ವಾಮಿತ್ರಕ್ಕೆ ರಾಮ ಲಕ್ಷ್ಮಣ ಕರ್ಕೊಂಡು ಹೋಗ್ತಾರೆ, ಯಾವ ದೊಡ್ಡ ಯಜ್ಞ ಮಾಡ್ತಾ ಇದ್ದೀನಿ ಅಂತೇಳಿ. ಆವಾಗ ಎಂತ ಋಷಿಗಳು ಆಗಿದ್ರು ಕೂಡ, ಇವ್ರು ಕ್ಷತ್ರಿಯರಾಗಿದ್ರು ಕೂಡ ಬಡಿಯುವಂತ ಅಧಿಕಾರವನ್ನ ಗುರುಗಳಿಂದ ಹೊರಟೋಗಿತ್ತು, ಬೈದು ಹೇಳ್ಬೇಕಾಗಿತ್ತು. ಆವಾಗ ಶಿಷ್ಯ ಆಯ್ತು ಮಹಾಪ್ರಸಾದ ವೆಂದನಯ್ಯ. ಸ್ವಲ್ಪ ಅರ್ಥ ಆಗಿದೆ ಅನ್ಸುತ್ತಲ್ಲ? ಹಾ, ವೆರಿ ಗುಡ್, ಚೆನ್ನಾಗಿ ಕೇಳ್ತಾ ಇದ್ದೀರಾ. ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ಬಡಿದು ವಿದ್ಯೆಯ ಕಲಿಸಿದೊಡೆ ಆಯಿತು ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ಬೈದು ವಿದ್ಯೆಯ ಕಲಿಸಿದೊಡೆ ಆಯಿತು ಮಹಾಪ್ರಸಾದವೆಂದನಯ್ಯ. ದ್ವಾಪರ ಯುಗ ಬಂತು. ದ್ವಾಪರ ಯುಗ ಅಂತಂದ್ರೆ ಯಾರು ಗೊತ್ತಾ? ಪಾಂಡವರು ಕೌರವರು ಒಂದೇ ಕುಟುಂಬದಲ್ಲಿ ದ್ವೇಷ. ದ್ರೋಣಾಚಾರ್ಯರು ಗುರುಗಳು ಬಂದ್ರು. ಹೊಟ್ಟೆಪಾಡು ಮೇಷ್ಟ್ರು ಪಾಪ ಅಷ್ಟೊತ್ತಿಗೆ ದ್ರೋಣಾಚಾರ್ಯರಿಗೆ. ಅವರು ದ್ವಾಪರ ಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ಬಡಿಯಂಗಿಲ್ಲ, ಬೈಯಂಗಿಲ್ಲ, ಜೈಂಕಿಸಿ ವಿದ್ಯೆಯ ಕಲಿಸಿದೊಡೆ. ಜೈಂಕಿಸಿ ಅಂದ್ರೆ ಏನಪ್ಪಾ ಅಂದ್ರೆ ದುರ್ಯೋಧನ ನೇರವಾಗಿ ಬೈಯಂಗಿಲ್ಲ. ಆ ಅವನು ನೇರವಾಗಿ ಬೈದ್ರೆ ಏನ್ ಸರ್ ನೀವು ನಮ್ಮ ಅರಮನೆಯಲ್ಲಿ ಇದ್ರಿ, ಹೊಟ್ಟೆ ಪಾಡು ಮೇಷ್ಟ್ರು ನೀವು ಅಂತಾರೆ. ಅದಕ್ಕೋಸ್ಕರ ಅಂದ್ರು ಜೈಂಕಿಸಿ. ದುರ್ಯೋಧನ ನೇರವಾಗಿ ಬೈಯಂಗಿಲ್ಲ, ಪರೋಕ್ಷವಾಗಿ ಅವನು ಗೊತ್ತಾಗ್ಲಿಕ್ಕೆ ಬೈಬೇಕು, ಅವನಿಗೆ ಗದಾ ಯುದ್ಧ ಎಲ್ಲ ಹೇಳ್ಕೊಡ್ಬೇಕು. ಅದರಿಂದ ಕಾಲ ಪರಿವರ್ತನೆ ಆಯಿತು. ಇವಾಗ ಮತ್ತೆ ಫಸ್ಟಿಂದ ಬರೋಣ. ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯನ್ಗೆ ಬಡಿದು ವಿದ್ಯೆಯ ಕಲಿಸಿದೊಡೆ ಆಯಿತು ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರುವು ಶಿಷ್ಯನ್ಗೆ ಬೈದು ವಿದ್ಯೆಯ ಕಲಿಸಿದೊಡೆ ಆಯಿತು ಮಹಾಪ್ರಸಾದವೆಂದನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರುವು ಶಿಷ್ಯನ್ಗೆ ಜೈಂಕಿಸಿ ವಿದ್ಯೆಯ ಕಲಿಸಿದೊಡೆ ಆಯಿತು ಪ್ರಸಾದವೆಂದನಯ್ಯ. ಸ್ವಲ್ಪ ಹಿಂದೆ ಮುಂದೆ ಹೇಳಿದ್ದೇನೋ ಅನ್ಸುತ್ತೆ. ಈಗ ಕಲಿಯುಗ, ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿಯಂಗಿಲ್ಲ. ಕೋಲೆಲ್ಲೋ ಹೊಟ್ಟೋಯ್ತು, ನಮ್ಮ ಕಾಲಕ್ಕೆ ಹೊಟ್ಟೋಯ್ತು, ಇವ್ರ ಕಾಲಕ್ಕೆ ಹೊಟ್ಟೋಯ್ತು ಮೇಷ್ಟ್ರಿಗೆ. ಬಡಿಯಂಗಿಲ್ಲ, ಬೈಯಂಗಿಲ್ಲ, ಪರೋಕ್ಷವಾಗಿ ನಮ್ಮನ್ನು ಕೂಡ ಬೈಯಂಗಿಲ್ಲ. ಅದಕ್ಕೋಸ್ಕರ ಅಲ್ಲಂ ಪ್ರಭುಗಳು ಹೇಳ್ತಾರೆ, ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯನ್ಗೆ ವಂದಿಸಿ. ಯಾರು ಹೇಳಿ? ವಂದಿಸಿ. ಮೇಷ್ಟ್ರು ನಿಮ್ಮನ್ನ, ಆ ಇವ್ರು ನಾಗರಾಜ್ ಮೇಷ್ಟ್ರು, ಇವ್ರು ಮೇಷ್ಟ್ರು ಇರ್ತಾರೆ, ಏ ಏ ಬರ್ರೋ ನಮ್ ಕ್ಲಾಸ್ ಇದೆ ಬರ್ರೋ, ಏ ಪಿ ಯು ಮಕ್ಳು ನಾನು ಪಾಠ ಮಾಡ್ತಾ ಇದ್ದೀನಿ, ಆ ಹುಡುಗ್ರೆ ಅಂತಾರೆ ಸರ್ ಬರ್ತೀನಿ ರೀ ಸರ್ ಅಂತಾರೆ ಅವ್ರು. ಅಂದ್ರೆ ಪ್ರೀತಿಯಿಂದ ಬರ್ತೀನಿ ರೀ ಸರ್ ಅಂತಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಕಾಲ ಹೇಗೆ ಪರಿವರ್ತನೆ ಆಗ್ತಾ ಇದೆ, ಕಾಲ ಹೇಗೆ ಪರಿವರ್ತನೆ ಆಗ್ತಾ ಇದೆ ಅನ್ನೋದಕ್ಕೆ. ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ವಂದಿಸಿ ವಂದಿಸಿ. ಇವಾಗ ಗುರುಗಳೆಲ್ಲ ಗುರುಗಳು ಶಿಷ್ಯನಿಗೆ ದೇವರ ತರ ನೋಡ್ತಾ ಇದ್ದಾರೆ, ನೋಡ್ಬೇಕು, ಆ ಕಾಲ ಹಂಗಿದೆ. ಆದ್ರಿಂದ ವಂದಿಸಿ ವಿದ್ಯೆಯ ಕಲಿಸಿದೊಳೆ ಗುರು ಎಲ್ಲೂ ಆಯ್ತೋ, ಏನ್ ಗುರು ಅಂತಾರೆ ಇವಾಗ. ಅದು ಅಲ್ಲಲ್ಲ, ಏನ್ ಗುರು ಊಟ ಆಯ್ತಾ ಅಂತಾರೆ. ಗುರುಗಳಿಗೆ ಯಾವ ಪರಿಸ್ಥಿತಿ ಬಂದಿದೆ ಅಂದ್ರೆ ಅಲ್ವಾ, ಇಷ್ಟೆಲ್ಲ ಇದೆಲ್ಲ ತಿಳ್ಕೊಂಡು ಅದಕ್ಕೆ ನಾನು ಅದಕ್ಕೆ ಯಾವ ಈ ವಚನ ಯಾಕೆ ನನಗೆ ಇವಾಗ ಜ್ಞಾಪಕ ಬಂತು ಅಂದ್ರೆ, ಅದೇ ನಾನು ನೋಟ್ ಮಾಡ್ಕೊಂಡಿಲ್ಲ, ಬೇರೆದು ಹೇಳು ಹೊಸದು ಹೇಳೋಣ ಅಂತ ಬಂದೆ. ಆದ್ರೆ ನಿಮ್ಮ ಶಿಸ್ತನ್ನು ನೋಡಿ ನನಗೆ ಇವಾಗ ಅನ್ಸ್ತು, ನಿಜವಾಗ್ಲೂ ನಾವು ಹೊಂದಿಸ್ಲೇಬೇಕು ನಿಮ್ಗೆ. ನಿಮ್ಗೆ ಬೇರೆ ನುಡೆ ಬೇರೆ ಇದ್ರೆ ನಿಮ್ಮನ್ನು ಯಾರು ನಂಬಲ್ಲ. ಮಾತು ಹೇಗಿರ್ತದೋ ನಡೆ ಹಾಗಿದ್ದಾಗ ಮಾತ್ರ ನಿಮ್ಗೆ ನಮಸ್ಕಾರ ಆಗ್ತಾರೆ, ಎಲ್ರಿಗೂ ಗೌರವ ಕೊಡ್ತಾರೆ. ನಾವು ಅಷ್ಟೇ, ನಾನು ಹೇಳ್ದ್ನಲ್ಲ, ನಿಮ್ಮದೆಲ್ಲ ತಪ್ಪು. ನಾವು ಹಿರಿಯರು ಎಲ್ಲೋ ಎಡುತ್ತಾ ಇದ್ದೀವಿ. ನಿಮ್ ಮನೆಯಲ್ಲಿ ನಿಮ್ ತಂದೆ ಒಂದ್ ಹೇಳ್ತಾನೆ, ಇನ್ನೊಂದೇನೋ ಮಾಡ್ತಾ ಇದ್ದಾನೆ, ಆವಾಗ ನಿಮ್ಗೆ ಗೊಂದಲ ಆಗುತ್ತೆ, ಏ ಯಾವ ಸರಿ ಅನ್ಸುತ್ತೆ, ಆವಾಗ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಇವರು ಹೇಳ್ತಾರೆ, ಇವಾಗ ಸಮಾಜದ ಮೌಲ್ಯಗಳು ಅಂತಂದ್ರೆ ಒಂದು ಎರಡು ಮೂರು ಮಾತ್ರ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಇವಾಗ ನಮ್ಮ ಮನೆಯಲ್ಲೇ ನಮ್ಮ ಜೊತೆಯಲ್ಲೇ ಹುಟ್ಟಿರ್ತಾರೆ ಹೆಣ್ಣು ಮಕ್ಕಳು. ನೋಡಿ, ಇವರು ಈ ಕಡೆ ಒಂದು ಭಾಗ ಇದ್ದಾರೆ, ಅವ್ರು ಇಲ್ಲದೆ ಸಮಾಜ ಇಲ್ಲವೇ ಇಲ್ಲ, ಅವ್ರು ಇಲ್ಲದೆ ಮನೆ ಇಲ್ಲ, ಅವ್ರು ಇಲ್ಲದೆ ಆ ವಂಶವೇ ಇಲ್ಲ.
ನಮ್ಮ ಜೊತೆಯಲ್ಲೇ ಹುಟ್ಟಿರ್ತಾರೆ, ಆದ್ರೆ ನಾವು ನೋಡುವ ದೃಷ್ಟಿ ಹೇಗಿದೆ? ಆದ್ರೆ ನಮ್ಮ ಸಮಾಜ ಏನಂತ ಹೇಳ್ಕೊಂಡ್ ಬಂದಿದೆ? ಮಾಯೆ ಅಂತ ಹೆಸರಿಟ್ಟಿದ್ದಾರೆ ಹೆಣ್ಣಿಗೆ, ಮಾಯೆ ಅಂತ. ಯಾರಿಟ್ಟಿರೋದು? ನಾವು ಗಂಡಸರು. ಏನಂತ ಇಟ್ಟಿದ್ದಾರೆ? ಹೆಣ್ಣು ಮಾಯೆ, ಮಣ್ಣು ಮಾಯೆ, ಒಣ್ಣು ಮಾಯೆ. ಈ ಮೂರು ಬಹಳ ಮಾಯೆ ಸಿಕ್ಕಾಕೊಂಡ್ಬಿಟ್ಟು ಸಮಾಜವನ್ನು ಕೆಡಿಸ್ತಾ ಇದೆ ಅಂತಾರೆ. ಅದಕ್ಕೆ ಅಲ್ಲಮ ಪ್ರಭುಗಳು ಇನ್ನೊಂದು ವಚನ ಹೇಳ್ತಾರೆ. ಏ ಏನಯ್ಯ ಹೇಳ್ದೆ ನೀನು? ಪುರಾಣಗಳಿಂದ ಹೇಳ್ಕೊಂಡ್ ಬರ್ತಾ ಇದೆಯಾ ಇದು? ಹೆಣ್ಣು ಮಾಯೆ ಅಂತ ಹೇಳ್ತಿರಲ್ಲ, ಹೆಣ್ಣು ಮಾಯೆ ಅಲ್ಲ, ಒಣ್ಣು ಮಾಯೆ ಎಂಬುವರಯ್ಯ, ಒಣ್ಣು ಮಾಯೆ ಅಲ್ಲ. ಬಂಗಾರ ಯಾಕೆ ಮಾಯ ಆಗ್ತದೆ? ಮಣ್ಣು, ಏ ಜಮೀನು ಹತ್ತು ಎಕರೆ ಇಪ್ಪತ್ತು ಎಕರೆ ನೂರು ಎಕರೆ ಮಾಡ್ಬೇಕು ಅಂತ. ಎಸ್, ಮಣ್ಣು ಮಾಯೆ ಎಂಬುವರಲ್ಲ, ಮಣ್ಣು ಮಾಯೆ ಅಲ್ಲ, ಮತ್ತಿನ್ಯಾವುದು? ಅಲ್ಲಮ ಪ್ರಭುಗಳು ಹೇಳ್ತಾರೆ, ಹೆಣ್ಣು ಮಾಯೆ ಅಲ್ಲ, ಮಣ್ಣು ಮಾಯೆ ಅಲ್ಲ, ಅಥವಾ ಒಣ್ಣು ಮಾಯೆ ಅಲ್ಲ, ಮನದೊಳಗಿನ ಆಸೆಯೇ ಮಾಯೆ. ನಿನ್ನ ಮನಸ್ಸನ್ನ ನೀನು ಹಿಡಿತಕ್ಕಿಟ್ಕೊಳ್ಳೋ ಯೋಗ್ಯತೆ ಇಲ್ಲದೆ ನೀನ್ ಹೆಣ್ಮಕ್ಳ ಮೇಲೆ ಯಾಕೆ ದೂರ ಆಗ್ತೀಯ? ಅವ್ರು ಸುಂದರವಾಗಿರ್ಬಾರ್ದ? ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿರು ಇರಲ್ವಾ? ತಾಯಿ ಜನ್ಮ ಕೊಟ್ಟಿಲ್ವಾ? ಇದು ಇವಾಗ ಎಲ್ಲ ಮೀಡಿಯಾದಲ್ಲಿ ಬರ್ತಾ ಇರೋದು ಮೊದಲನೇ ಸಬ್ಜೆಕ್ಟ್ ಮೌಲ್ಯ ಯಾವ್ದು ಹೇಳಿಯಪ್ಪ? ಅಪಮೌಲ್ಯ ಆಗಿರೋದು ಹೆಣ್ಣನ್ನ ಏನ್ ಮಾಡ್ತಾ ಇದೀವಿ? ಕೆಳದರ್ಜೆಯ ವಸ್ತುವಾಗಿ ನೋಡಿದ್ರು. ಅದರಿಂದ ಅಲ್ಲಂ ಪ್ರಭು ಹೇಳಿದ್ರೆ, ನಿನ್ ಮನಸ್ಸನ್ನು ಸರಿ ಮಾಡ್ಕೊಳ್ಳ ಫಸ್ಟು. ನಿನ್ನ ಮನಸ್ಸು ಗಲೀಜಿಟ್ಕೊಂಡು ಆ ಗಲೀಜ್ ಮನಸ್ಸಿನಿಂದ ನೀನು ಕಣ್ಣಲ್ಲಿ ನೋಡಿದ್ರೆ ಆ ಮಗು ನೀನ್ ಕೆಟ್ಟದಾಗೆ ಕಾಣಿಸ್ತದೆ. ಅದೇ ಆ ಮಗುವನ್ನ ತಂಗಿ ಅಂದ್ಕೋ. ನಿಮ್ಮ ನಮ್ಮ ಮನೇಲಿರುವಂತ ತಂಗಿಗಳನ್ನ ಆತರ ನೋಡಿದ್ರೆ ನಾವು ನೋವಾಗಲ್ವಾ? ಇದು ಅಲ್ಲಮ ಪ್ರಭುಗಳು ಹೇಳಿದ ಮೊದಲನೇ ಮೌಲ್ಯ. ಇವಾಗ ಎಲ್ಲ ಸಮಾಜ ಕೆಡ್ತಾ ಇರೋದು, ಆ ಅಣ್ಣವರು ಪ್ರಾಸ್ತಾವಿಕವಾಗಿ ಹೇಳಿದ್ರು, ಹತ್ತು ಗಂಟೆ ಮೇಲೆ ಹಾಕಿದ್ರೆ ಎಲ್ಲಾನು ಕೂಡ ಕ್ರೈಮ್ ನ್ಯೂಸ್ಗಳು ಅಂತ. ಕ್ರೈಮ್ ನ್ಯೂಸ್ಗೆ ಹೆಣ್ಮಕ್ಳೇ ಕಾರಣ ಅಲ್ಲ, ಮನಸ್ಸುಗಳು ಕಾರಣ, ಮನವೇ ಕಾರಣ. ಅದಕ್ಕೆ ಇನ್ನೊಬ್ರು ಇನ್ನೊಂದು ವಚನ ಹೇಳ್ತಾರೆ ಹೆಣ್ಮಕ್ಳ ಬಗ್ಗೆನೆ, ಅದು ಬಹಳ ಚೆನ್ನಾಗಿದೆ. ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೇರಿತು. ದೇವರು ಸೃಷ್ಟಿ ಮಾಡಿದ ಮೊದಲನೇ ಹೆಣ್ಣು, ತಾ ಮಾಡಿದ ಹೆಣ್ಣು ತಲೆ ಮೇಲೆ ಕುತ್ಕೊಂಡು ದೇವ್ರ ಮೇಲೆ. ಯಾರು ಹೇಳಿ ನೋಡೋಣ? ಗಂಗೆ. Very good. ಯಾರ ತಲೆ ಮೇಲೆ ಕುತ್ಕೊಂಡಿದ್ದಾಳಪ್ಪ? ಶಿವನ ಮೇಲೆ. Very good. ತಾನು ಮಾಡಿದ ಹೆಣ್ಣು ತನ್ನ ತಲೆಯ ನೇರಿತು. ಇನ್ನೊಂದು ಕ್ವಶನ್, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೇರಿತು. ತೊಡೆ ಮೇಲೆ ಕುತ್ಕೊಂಡಿದ್ದಾಳೆ, ಯಾರು ಹೇಳಿ? ಯಾರು ಹೇಳಿ? ಏಯ್, ಶಿವನ್ ಪಕ್ಕದಲ್ಲಿ ಕೂತಿರೋರು ಯಾರು? Parvati. Very good. Next, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆ ಸೇರಿತು. ಯಾರು ಹೇಳಿ ಹೆಣ್ಣು? Very good, Saraswati. ಆ ಇಲ್ಲ ಅಂದ್ರೆ ನಮ್ಗೆ ವಾಕ್ ಬರಲ್ಲ. ತಾ ಮಾಡಿದ ಹೆಣ್ಣು ತನ್ನ ನಾರ ನಾರಾಯಣ ಎದೆ ಸೇರಿತು. ಎದೆಯಲ್ಲಿ ಇದ್ದಾಳೆ, ಯಾರು ಹೇಳಿ? ಲಕ್ಷ್ಮಿ. ಇದೆಲ್ಲ ಹೆಣ್ಣಿರ್ಬೇಕಾದ್ರೆ ಆ ಹೆಣ್ಣನ್ನು ಕೇವಲವಾಗಿ ನೋಡುವಂಥದ್ದು ಯಾವ ನ್ಯಾಯ?
ಅಲ್ಲಿಗೆ ಅಪಮೌಲ್ಯ ಮಾಡಿದ್ದೀವೋ ಇಲ್ಲ ನಾವು? ಆದ್ರಿಂದ ಹೆಣ್ಣು ಆದ ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ. ಚೆನ್ನಾಗಿ ಕೇಳಿಸ್ಕೊಡ್ರಮ್ಮ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಹೆಣ್ಣು ಬರೀ ಆ ರಕ್ತ ಮಾಂಸದ ಅಷ್ಟೇ ಅಲ್ಲ ಪಾಪ, ಅದಕ್ಕೊಂದು ಮನಸ್ಸಿದೆ, ಅದಕ್ಕೊಂದು ಹೃದಯ ಇದೆ, ಅದಕ್ಕೊಂದು ಭಾವಗಳಿದಾವೆ, ಕನಸುಗಳಿದಾವೆ. ಅದನ್ನು ನೋಡ್ಬೇಕಪ್ಪ ನಾವು ಅನ್ನೋದನ್ನ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ದೇವ ಅಂತೇಳಿ ಸಿದ್ದರಾಮೇಶ್ವರ ಅಂತ ಒಬ್ಬ ಇರ್ತಾನೆ. ಸಿದ್ದರಾಮೇಶ್ವರ ಹನ್ನೆರಡನೇ ಶತಮಾನದಲ್ಲಿ ಕೆರೆಗಳೆಲ್ಲ ಕಟ್ಟಿಸ್ತಾ ಇರ್ತಾನೆ, ಕೆರೆ ಕಟ್ಟಿಸ್ತಾ ಇರ್ತಾನೆ. ಆವತ್ತಾಯ್ತಲ್ಲ, ಅವರು ಬೋವಿ ಜನಾಂಗಕ್ಕೆ ಸೇರಿದಂತ ಆಗಿನ ಕಾಲಕ್ಕೆ. ಆಮೇಲೆ ಆ ಜಾತಿನೂ ಕೂಡ ಬಿಟ್ಬಿಟ್ಟು ಅಲ್ಲಮ ಪ್ರಭುಗಳ ಜೊತೆಗೆ ಬರ್ತಾರೆ. ಅರ್ಥ ಆಯ್ತು? ಇದು ಮೊದಲನೇ ಮೌಲ್ಯ ನಾವು ಕೆಡಿಸಿರುವಂತಹದ್ದು. ಆದ್ರಿಂದ ನಮ್ಮ ಮನಸ್ಸನ್ನ ನಮ್ಮ ಮನಸ್ಸು ನಾವು ಕೆಡಿಸ್ಕೊಂಡು ನಮ್ಮ ಒಂದು ತಪ್ಪನ್ನ ಬೇರೆಯವ್ರ ಮೇಲೆ ಹಾಕುವಂತ ಅಪಮೌಲ್ಯ ಮಾಡಿದ್ದೀವಿ. ಇದನ್ನು ನಾವು ಸರಿ ಮಾಡಿಕೊಂಡ್ರೆ ಸಮಾಜದಲ್ಲಿ ಎಲ್ಲ ಸರೋಗ್ತದೆ. ಆಮೇಲೆ ಇನ್ನೊಂದು ವ್ಯಕ್ತಿತ್ವ, ಕಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಇದೆಲ್ಲ ಗೊತ್ತಿದೆ, ಆಮೇಲೆ ಹೇಳ್ತೀನಿ. ಹುಸಿ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರಾ ಅಂತಿದೆ ಅಲ್ಲಿ ಒಂದು ಪದ ಸಾಹಿತ್ಯದಲ್ಲೇ ತಪ್ಪದು. ಇದಿರಾ ಅಂತಂದ್ರೆ ನಮ್ಮ ಎದುರುಗಡೆ ಇರೋರ್ನ ಅಲಿಯಬೇಡ ಅಂತಲ್ಲ, ಅಂದ್ರೆ ಪಕ್ಕದಲ್ಲಿ ನಾವ್ ಇಲ್ದೇ ಇದ್ದಾಗ ಬೇರೆ ಒಂದು ಬೈಬೋದಾ? ಆ ಅಲ್ಲ, ಇತರರನ್ನು ಅಳಿಯಬೇಡ. ಮೊದಲು ನೀನು ಸರಿ ಮಾಡ್ಕೋ. ಬಸವಣ್ಣವ್ರು ಹೇಳಿದ್ದು ಇದರ ಅಳಿಯಲು ಬೇಡ ಅಲ್ಲ, ಇತರರನ್ನು ಅಳಿಯಲು ಬೇಡ, ತನ್ನ ಬನ್ನಿಸಬೇಡ, ಇತರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಮನಸ್ಸು. ಅಂತರಂಗ ಅಂದ್ರೆ ಮನಸ್ಸರಯ್ಯ. ಮನಸ್ಸು ಯಾರು ಕ್ಲಾರಿಟಿ ಇರ್ತದೋ, ನಿಮ್ಮ ಐದು ಹತ್ತು ವರ್ಷ ಅಷ್ಟೊತ್ತಿಗೆ ನೀವು ಒಬ್ಬೊಬ್ರು ಲೀಡರ್ ಆಗಿರ್ತೀರಾ. ನಿಮ್ಮ ಊರಿನಲ್ಲಿ ಏ ರಾಜಕೀಯಕ್ಕಾದ್ರೂ ಸೇರಿ ಒಳ್ಳೆ ರಾಜಕೀಯ ನಾಯಕ ಆಗ್ತೀರಾ, ಅಥವಾ ನೀವು ಯಾವ್ದೋ ಒಂದು ಪ್ರೊಫೆಷನ್ಗೆ ಹೋಗ್ತೀರಾ ಹೋಗಿ, ಹೆಣ್ಮಕ್ಳು ಯಾವ್ದೋ ಒಂದು ಕುಟುಂಬಕ್ಕೆ ಹೋಗ್ತೀರಾ, ಆ ಕುಟುಂಬ ಸಮೃದ್ಧವಾಗಿ ಆಗ್ತದೆ. ಯಾಕೆಂದ್ರೆ ಆಲೋಚನೆ ಬಹಳ ಬಹಳ ಮುಖ್ಯ. ಆಲೋಚನೆ ಬಿಟ್ಟು ಬೇರೆ ಇನ್ಯಾವುದೂ ಕೂಡ ಅಶಾಶ್ವತ, ಅದ್ಯಾವುದು ಹಿಂದೆ ಬರಲ್ಲ, ಅವೆಲ್ಲ ಕ್ಷಣಕಾಲದ ಮಾತ್ರ ಇರ್ತವೆ. ಅದರಿಂದ ಇತಿಹಾಸದಲ್ಲಿ ಇಂಥ ಹೆಸರುಗಳು ಮಹಾನುಭಾವರು ಶರಣರು ಎಲ್ಲ ಕೂಡ ಅವರು ಉಳಿದಿದ್ದಾರೆ ಅಂತಂದ್ರೆ ಅವರ ವ್ಯಕ್ತಿತ್ವದಿಂದ ಮಾತ್ರ, ಅವರ ಮೌಲ್ಯ ಮೌಲ್ಯಗಳಿಂದ ಮಾತ್ರ ಅಂತ ಮಾತ್ರ ಹೇಳಿ, ನೀವೆಲ್ಲರೂ ನೋಡ್ತಾ ಇದ್ರೆ, ನಿಮ್ಮ ಕಣ್ಣುಗಳು ನೋಡ್ತಾ ಇದ್ರೆ, ನಿಮ್ಮ ಆಲೋಚನೆಗಳು ಕಣ್ಣಲ್ಲಿ ಕಾಣಿಸ್ತಾ ಇದ್ದಾವೆ. ಒಂದು ಎರಡು ಮೂರು ವಿಚಾರ ಮಾತ್ರ ಮೌಲ್ಯಗಳು ಹೇಳಿದ್ದೀನಿ, ಸಮಯದ ಅಭಾವ. ಯಾಕೆಂದ್ರೆ ಮನಸ್ಸಿಗೆ ತಾಳ್ಮೆ ಅನ್ನೋದು ಬಹಳ ಬಹಳ ಮುಖ್ಯ. ತಾಳ್ಮೆ ಕಳ್ಕೊಂಡ್ಬಿಟ್ರೆ ಆ ಮನಸ್ಸು ಅದು ತಡ್ಕೊಳಕ್ಕಾಗಲ್ಲ ಅಂತೇಳಿ ನಾನು ಮೇಷ್ಟ ಆಗಿರೋದ್ರಿಂದ ನಿಮ್ಮ ಮನಸ್ಸುಗಳು ಅರ್ಥ ಮಾಡಿಕೊಂಡು ಒಂದು ಎರಡು ಮೌಲ್ಯಗಳು ಮಾತ್ರ ಇಲ್ಲಿ ಹೇಳಿ
ಅನ್ಕೊಂಡಿದ್ದೀವಿ. ಯಾರು ನಮ್ಮ ನೆಂಟರು ಈ ಊರಲ್ಲಿ? ನಮ್ಮ ಅಕ್ಕನ ಊರು ಕೊಟ್ಟಿದ್ದೀವಿ, ನಮ್ಮ ಅಜ್ಜಿದ ಊರು, ನಮ್ಮ ತಾಯಿದವರು, ಇಷ್ಟೇ ನಮ್ಮ ಸಂಬಂಧ ಅಂತ ನಾವು ಅನ್ಕೊಂಡಿದ್ದೀವಿ. ಆದ್ರೆ ಅಲ್ಲಮ ಪ್ರಭು ಮಾತಾಡ್ತಾರೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಮಾವಿನ ಮರಕ್ಕೂ ಕೋಗಿಲೆಗೂ ಸಂಬಂಧ ಇದೆ ಅಂತ ಮಾತಾಡ್ತಾರೆ.
ಬೆಟ್ಟದ ನಲ್ಲಿಕಾಯಿ ಸಮುದ್ರದ ಉಪ್ಪುಗೂ ಸಂಬಂಧ ಇದೆ ಅಂತ ಮಾತು. ಗುಹೇಶ್ವರ ಲಿಂಗಕ್ಕೂ ನನಗೂ ಸಂಬಂಧ ಇದೆ ಅಂತ ಮಾತಾಡ. ನಿಜನಾ? ಗುಹೇಶ್ವರನ್ನ ನಾವೇನ್ ಮಾಡ್ತೀವಿ? ಗುಹೆ ಅಲ್ಲಿದೆ ಅಂತ ತೋರಿಸ್ತೀವಿ. ಚರಿತ್ರೆಯಲ್ಲಿ ನಮ್ಮ ಬುಕ್ಗಳಲ್ಲಿ ಇರುವುದೇ ಬೇರೆ, ಇಲ್ಲಿ ನಮ್ಗೆ ಹೇಳುವುದೇ ಬೇರೆ. ವಿಚಾರಗಳನ್ನ ತುಂಬಾ ಮೋಸ ಮಾಡಿದ್ದಾರೆ. ಅವು ಯಾರು ಅಂತ ನೀವು ಹುಡುಕ್ಬೇಕು ಅಂತಂದ್ರೆ ಪರಿಪೂರ್ಣವಾದ ಜ್ಞಾನದ ಮುಖಾಂತರ ಸತ್ಯಗಳನ್ನು ಹುಡುಕಿ ನೀವು ಮನುಷ್ಯರಾಗಿ ಬದುಕಿ ಮಾನವೀಯತೆ ಮೌಲ್ಯಗಳನ್ನು ಉಳಿಸ್ಕೊಂಡು ಬದುಕಿ ಅಂತ ನಾನು ಹೇಳ್ತೀನಿ. ಎತ್ತಡ ಮಾಮರ ಆ ಸಂಗೀತ ಗೊತ್ತಿರೋರ್ಗೆ ಓ ಅನ್ನುತ್ತಾರೆ, ಇಲ್ಲದೆ ಇರೋರ್ಗೆ ಓ ಇದ್ಯಾವ್ದ್ರಪ್ಪ ರಾಗ ಅಂತಾರೆ. ನಿಜನಾ? ನಿಮ್ಗೆ ಈ ಎರಡು ವರ್ಷ ಆದ್ಮೇಲೆ ಎಲ್ಲವೂ ಬೇಕಾಗುತ್ತೆ ನೋಡಿ, ಸರಿದಾರಿಗೆ ಬರ್ತೀರಿ. ನಿಜನಾ? ನೀವು ಡಿಗ್ರಿ ಮಕ್ಕಳು ಎಲ್ಲರೂ ಮಾತಾಡ್ತಾರೆ, ಇನ್ನು ಸ್ವಲ್ಪ ನೀಟ್ ಮೇಂಟೈನ್ ಮಾಡಬೇಕು. ನಂದು ಕೋರಿಕೆ ನಿಮ್ಮಲ್ಲಿ ಮನವಿ, ನಿಮ್ಮ ಕನ್ನಡಿ ಮುಂದೆ ನೀವು ನೋಡ್ಕೊಂಡ್ರೆ ನೀವು ಅಚ್ಚುಕಟ್ಟಾಗಿ ಕಾಣ್ಬೇಕು. ಹಾ ಹಾ ನೀವೇ ಅನ್ಕೋಬೇಕು ನಿಮ್ಮನ್ನ. ನಾವೇ ವಿಕಾರವಾಗಿದ್ರೆ ಬೇರೆಯವ್ರು ಏನ್ ಅನ್ಕೊಳ್ತಾರೆ ನಮ್ಮನ್ನ? ನಿಮ್ಗೆ ಬಿಟ್ಟು ಸಾಕು. ನಮಸ್ಕಾರ.